Welcome back. ಚಿತ್ರದುರ್ಗದ ಭರಮಸಾಗರ ಗ್ರಾಮದ ಭರಮಣ್ಣ ನಾಯಕನ ಕೆರೆಯಲ್ಲಿ ಬಿರುಕು ಬಿಟ್ಟಿದೆ. ಭರಮಸಾಗರ ದೊಡ್ಡ ಕೆರೆ ಏರಿಯಲ್ಲಿ ಮತ್ತೆ ಬೃಹತ್ ಬಿರುಕು ಬಿಟ್ಟಿದೆ. ತುಂಬಿ ತುಳುಕ್ತಾ ಇರುವ ಕೆರೆ ಏರಿ ಒಡೆದ್ರೆ ಅನಾಹುತದ ಭಯ ಸುತ್ತಮುತ್ತ ಗ್ರಾಮದ ಜನರಲ್ಲಿ ಇದೀಗ ಶುರುವಾಗಿರುವಂಥದ್ದು. ಒಂದು ಸಾವಿರ ಎಕರೆ ಪ್ರದೇಶದಲ್ಲಿರುವಂತಹ ಐತಿಹಾಸಿಕ ದೊಡ್ಡ ಕೆರೆಗೆ ಇದೀಗ ಆಪತ್ ಬಂದು ಒದಗಿದೆ. ಹದಿನೈದರಿಂದ ಇಪ್ಪತ್ತಡಿ ಆಳಗಳಷ್ಟು ಉದ್ದ ಆಳಕ್ಕೆ ಸೀಳ್ ಬಿಟ್ಟಿದೆ ಕೆರೆ ಏರಿ. ಹದಿನೈದು ವರ್ಷಗಳ ಬಳಿಕ ತುಂಬಿ ಕೋಡಿ ಬಿದ್ದಿರುವ ಐತಿಹಾಸಿಕ ದೊಡ್ಡ ಕೆರೆ. ಒಂದ್ ಕಡೆ ಕೆರೆ ತುಂಬಿದೆ ಅನ್ನುವಂಥ ಖುಷಿ, ಮತ್ತೊಂದ್ ಕಡೆ ಅಲ್ಲಿ ಕೆರೆ ಬಿರುಕು ಬಿಟ್ಟಿರೋದ್ರಿಂದಾಗಿ ಮತ್ತಿನ್ನೇನ್ ಅನಾಹುತ ಸಂಭವಿಸುತ್ತೋ ಅನ್ನುವಂಥ ಒಂದು ಆತಂಕ. ಆರು ತಿಂಗಳ ಹಿಂದೆಯೂ ಬಿರುಕು ಬಿಟ್ಟಿದ್ದಾಗ ಕಾಟಾಚಾರಕ್ಕೆ ದುರಸ್ತಿ ಮಾಡಿದ್ರಂತೆ. ಈಗ ಮತ್ತೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಬೇಜವಾಬ್ದಾರಿಯಿಂದ ಕೆರೆ ಏರಿ ಬಿರುಕು ಬಿಟ್ಟಿದೆ. ಸಣ್ಣ ನೀರಾವರಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆರು ತಿಂಗಳ ಹಿಂದೆಯೇ ಹೀಗಾಗಿತ್ತು, ಆಗ್ಲೇ ಮುಂಜಾಗ್ರತೆ ವಹಿಸಿ ಅಲ್ಲಿ ಅದನ್ನ ಭದ್ರ ಮಾಡುವಂತ ಕೆಲಸ ಅಧಿಕಾರಿಗಳು ಮಾಡ್ಬೇಕಾಗಿತ್ತು. ಆದ್ರೆ ಕಾಟಾಚಾರಕ್ಕೆ ದುರಸ್ತಿ ಮಾಡಿ ಹೋಗಿದ್ರಲ್ಲ, ಈಗ ಮತ್ತೆ ಕೆರೆ ತುಂಬಿರೋದ್ರಿಂದಾಗಿ ಮತ್ತೆ ಕೆರೆ ಏರಿ ಬಿರುಕು ಬಿಟ್ಟಿದೆ.
ಇದು ಹಳೆ ಏರಿ ಸಹ ಪಾಳ್ಬಿಟ್ಟಿದೆ. ಇಲ್ಲಿ ನೋಡಿ, ಸುತ್ತಮುತ್ತ ಮೂವತ್ತು ಹಳ್ಳಿ ಜನ ಬರ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಕಾರ್ ಇಲ್ಲೇ ಹೋಗ್ತಾ ಇದೆ, ಬಟ್ ಆಂಬುಲೆನ್ಸ್ ಬರೋಕ್ಕೂ ಸಹ ಜಾಗ ಇಲ್ಲ ಇಲ್ಲಿ.